ಸಂತೆ ಮೈದಾನವೆಂಬ ದುಬಾರಿ ಜಾಗ ನಿರುಪಯುಕ್ತ, ಮತ್ತೆ ಸೋಮವಾರ ಸಂತೆ ನಡೆಸಲು ಆಗ್ರಹ. Bagepalli ಪಟ್ಟಣದ 16ನೇ ವಾರ್ಡಿನಲ್ಲಿ ಇರುವಂತಹ ಸಂತೆ ಮೈದಾನ ಜಾಗವು ದನಗಳನ್ನ ಕಟ್ಟಿ ಹಾಕುವಂತಹ ಕೊಟ್ಟಿಗೆಯಂತಾಗಿದ್ದು, ತ್ಯಾಜ್ಯ ಸುರಿಯುವ ಹಾಗೂ ಕಳೆಗಿಡಗಳು ಬೆಳೆಯುವಂತಹ ತಾಣವಾಗಿ ಮಾರ್ಪಟ್ಟಿದೆ. ಪ್ರಪಂಚವನ್ನ ಕರೋನಾ ಮಹಾಮಾರಿ ಪೀಡಿಸಿದ ಹಿನ್ನೆಲೆಯಲ್ಲಿ ಪ್ರತಿ ಸೋಮವಾರ ನಡೆಯುತ್ತಿದ್ದ ಸೋಮವಾರ ಸಂತೆಯನ್ನ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಈ ಪೀಡೆಯು ತೊಲಗಿದ ನಂತರ ಅಲ್ಲಿ ಸಂತೆಯನ್ನ ನಡೆಸಲು ಸಂಬಂಧಪಟ್ಟವರು ಮುಂದಾಗದೇ ಇರುವ ಹಿನ್ನೆಲೆಯಲ್ಲಿ ಸಂತೆ ಮೈದಾನವು ಈಗ ನಿರುಪಯುಕ್ತವಾಗಿ ಬಿದ್ದಿದೆ. ಸಂತೆ ನಡೆಸಲು ಬೇಕಾದಂತಹ ಎಲ್ಲಾ ವ್ಯವಸ್ಥೆಯನ್ನು ಅಲ್ಲಿ ಕಲ್ಪಿಸಲಾಗಿದ್ದು, ಮಳಿಗೆಗಳ ಸ್ಥಾಪನೆಗೆ ಬೇಕಾದಂತಹ ಕಬ್ಬಿಣದ ಕಂಬಗಳನ್ನ ಕೂಡ ನಾಟಲಾಗಿತ್ತು. ಅವೆಲ್ಲವೂ ತುಕ್ಕು ಹಿಡಿಯುತ್ತಿವೆ. ಅಷ್ಟೇ ಅಲ್ಲದೆ ಅಲ್ಲಿನ ಸ್ಥಳೀಯರು ಕಂಬಗಳಿಗೆ ಹಸುಗಳನ್ನ ಕಟ್ಟಿಹಾಕಿದ್ದಾರೆ. ಇನ್ನು ಇಂದಿರಾ ಕ್ಯಾಂಟೀನ್ ಅನ್ನ ನಿರ್ಮಾಣ ಮಾಡಲು ಅಲ್ಲಿ ಅರ್ಧಂಬರ್ಧ ಕಟ್ಟಡವನ್ನ ಕಟ್ಟಿದ್ದು, ನಾಗರಿಕರ ವಿರೋಧದ ಹಿನ್ನೆಲೆಯಲ್ಲಿ ಅದನ್ನ ಸ್ಥಳಾಂತರಗೊಳಿಸಲಾಗಿದ್ದು, ತಾಲೂಕು ತಹಸೀಲ್ದಾರರ ವಸತಿ ಗೃಹದ ಸಮೀಪ ಈಗಾಗಲೇ ನಿರ್ಮಾಣ ಮಾಡಲಾಗಿದೆ. ಆದರೆ ಅರ್ಧಂಬರ್ಧ ಕಾಮಗಾರಿ ನಡೆಸಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡವನ್ನ ಸಂತೆ ಮೈದಾನದಿಂದ ತೆರವುಗೊಳಿಸದೆ ಹಾಗೆ ಉಳಿಸಲಾಗಿದ್ದು, ಹುಳ ಉಪ್ಪಟಗಳು, ಹಾವು ಚೇಳುಗಳು ಸೇರುವಂತಹ ತಾಣವಾಗಿ ಮಾರ್ಪಟ್ಟಿದೆ. ಅಷ್ಟೇ ಅಲ್ಲದೆ ಅಲ್ಲಿ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಅದು ಪರಿವರ್ತನೆಯಾಗಿದ್ದು, ಸಂಬಂಧಪಟ್ಟವರು ಯಾವುದೇ ರೀತಿಯ ಕ್ರಮ ಜರುಗಿಸದೆ ಸುತ್ತಮುತ್ತಲಿನ ನಾಗರಿಕರಿಗೆ ಕಿರಿಕಿರಿಯಾಗಿ ಪರಿಣಮಿಸಿದೆ. ಈ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನ ಬಣದ ತಾಲೂಕು ಉಪಾಧ್ಯಕ್ಷ ಜಬಿ ಉಲ್ಲಾ ಅವರು ಮಾತನಾಡಿ, ಸಂತೆ ಮೈದಾನದಲ್ಲಿ ಸಂತೆ ನಡೆದರೆ ತುಂಬಾ ಚೆನ್ನಾಗಿರುತ್ತದೆ. ಇದರಿಂದಾಗಿ ಸುತ್ತಮುತ್ತಲಿನ ಗ್ರಾಮೀಣ ರೈತರಿಗೆ ಹಾಗೂ ಪಟ್ಟಣದ ಗ್ರಾಹಕರಿಗೆ ಅನುಕೂಲವಾಗಲಿದ್ದು, ಕಡಿಮೆ ಬೆಲೆಯಲ್ಲಿ ತರಕಾರಿ ಮತ್ತು ನಿತ್ಯ ಬಳಕೆಯ ಸಾಮಗ್ರಿಗಳನ್ನು ಕೊಂಡುಕೊಳ್ಳಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.